ಕಕ್ಕಬೆಯ ಶ್ರೀ ಪಾಡಿ ಇಗ್ಗುತ್ತಪ್ಪ ದೇವಾಲಯದಲ್ಲಿ ಹುತ್ತರಿ ಹಬ್ಬದ ಸಂಭ್ರಮ. ಧಾನ್ಯಲಕ್ಷ್ಮಿಯನ್ನು ಮನೆಗೆ ಬರಮಾಡಿಕೊಳ್ಳುವ ಹುತ್ತರಿ ಹಬ್ಬವನ್ನು ನಾಲ್ಕು ನಾಡು ವ್ಯಾಪ್ತಿಯಲ್ಲಿ ಶನಿವಾರ ಸಂಭ್ರಮದಿಂದ ಆಚರಿಸಲಾಯಿತು. ಸಾಂಪ್ರದಾಯಿಕ ಆಚರಣೆಗಳೊಂದಿಗೆ ಪಟಾಕಿ, ಬಾಣ ಬಿರುಸುಗಳ ಸದ್ದಿನೊಂದಿಗೆ ವಿವಿಧ ದೇವಾಲಯ, ಐನ್ಮನೆ, ಕೊಡವ ಸಮಾಜಗಳಲ್ಲಿ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಕಕ್ಕಬೆಯ ಶ್ರೀ ಪಾಡಿ ಇಗ್ಗುತ್ತಪ್ಪ ದೇವಾಲಯದಲ್ಲಿ ಹುತ್ತರಿ ಹಬ್ಬದ ಮೊದಲ ಪೂಜೆ ನಡೆಯಿತು. ಬಳಿಕ ನಾಡಿನೆಲ್ಲೆಡೆ ಭತ್ತದ ಕದಿರಿಗೆ ಸಾಂಪ್ರದಾಯಿಕ ಪೂಜೆ ನೆರವೇರಿತು. ಪಾಡಿ ಇಗ್ಗುತ್ತಪ್ಪ ಸನ್ನಿಧಿಯಲ್ಲಿ ದೇವಾಲಯದ ಸುತ್ತಮುತ್ತಲಿನ ಅಮ್ಮಂಗೇರಿಯ ವಿವಿಧ ಕುಟುಂಬಗಳ ಮಹಿಳೆಯರು ತಳಿಯಕ್ಕಿ ಬೊಳಕ್ ಹಿಡಿದು ದೇವಾಲಯಕ್ಕೆ ಪ್ರದಕ್ಷಿಣೆ ಮಾಡಿ ಆಗಮಿಸಿದರು. ಅನಂತರ ದುಡಿಕೊಟ್ ಪಾಟನ್ನು ಕುಡಿಯರ ಮುತ್ತಪ್ಪ ಜೀವನ್, ದೇವಯ್ಯ ಮತ್ತು ಬಳಗ ನೆರವೇರಿಸಿದರು. ನಂತರ ದೇವರ ಸನ್ನಿಧಿಯಲ್ಲಿ ಪೊಂಗೇರ ಉಲ್ಲಾಸ್ ನಾಡಿನ ಮಳೆ ಬೆಳೆ ಸುಭಿಕ್ಷೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಅಮ್ಮಂಗೇರಿಯ ಜ್ಯೋತಿಷ್ಯರು ಈ ಹಿಂದೆ ನಿರ್ಧರಿಸಿದಂತೆ ಶನಿವಾರ ನಿಗದಿತ ಸಮಯಕ್ಕೆ ಅಂಬಲವಾಸಿ ಸುಬ್ರಹ್ಮಣ್ಯ ಅವರು ಬೆಳ್ಳಿಯ ಬಿಂದಿಗೆಯೊಂದಿಗೆ ಗದ್ದೆ ಕಡೆಗೆ ಸಾಗಿದರು. ಜೊತೆಗೆ ಡೋಲು ಮೇಳ, ಶಂಖ, ಜಾಗಟೆ ಪಟಾಕಿಗಳ ಮೊರೆತದೊಂದಿಗೆ ಪೊಲಿ ಪೊಲಿ ಬಾ ಉದ್ಘೋಷಗಳ ನಡುವೆ ಪೊಂಗೇರ ಅಪ್ಪಣ್ಣ ಅವರ ಗದ್ದೆಯಲ್ಲಿ ಕದಿರಿಗೆ ಪೂಜೆ ನೆರವೇರಿಸಿ ಕದಿರನ್ನು ಕೊಯ್ದು ಭಕ್ತಾದಿಗಳ ಕೈಯಲ್ಲಿ ನೀಡಲಾಯಿತು. ಈ ಸಂದರ್ಭ ಶುಭ ಸಂಕೇತವಾಗಿ ಆಕಾಶದ ಕಡೆಗೆ ಗುಂಡು ಹಾರಿಸಿ ಉದ್ಘೋಷಗಳು ಮುಗಿಲು ಮುಟ್ಟಿದವು. ಬಳಿಕ ಗದ್ದೆಯಿಂದ ಭತ್ತದ ಕದಿರಿನೊಂದಿಗೆ ಹಿಂತಿರುಗಿ ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಬಂದು ದೇವಾಲಯಕ್ಕೆ ಆಗಮಿಸಿದ ಭಕ್ತರು ದೇವಾಲಯದ ಅರ್ಚಕರಿಗೆ ತೆನೆಗಳನ್ನು ಹಸ್ತಾಂತರಿಸಿದರು. ಅವರು ತೆನೆಗಳನ್ನು ದೇವಾಲಯದ ನಮಸ್ಕಾರ ಮಂಟಪದಲ್ಲಿರಿಸಿ ಅರ್ಚಕರಾದ ಕುಶಭಟ್, ಪ್ರಸಾದ್, ಶ್ರೀಕಾಂತ್ ಭತ್ತದ ತೆನೆಗಳನ್ನು ಪೂಜಿಸಿ ವಿಶೇಷ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿ ದೇವಾಲಯದ ಗರ್ಭಗುಡಿ ಸೇರಿದಂತೆ ವಿವಿಧ ಕಡೆ ಪ್ರಥಮವಾಗಿ ಕದಿರು ಕಟ್ಟಲಾಯಿತು. ಬಳಿಕ ಆಗಮಿಸಿದ ಭಕ್ತಾದಿಗಳಿಗೆ ಅರ್ಚಕರು ಕದಿರನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಪೊಂಗೇರ ಅಪ್ಪಣ್ಣ, ಪುಂಗೇರ ಚಂಗಪ್ಪ, ಕಣಿಯರ ನಾಣಯ್ಯ, ಬೊಳ್ಳಿನಮಂಡ ನಾಣಯ್ಯ, ಕೊಳೆಯಂಡ ಅಶೋಕ್, ಪೊಂಗೇರ ಗಣೇಶ್, ಕಣಿಯಂಡ ಕೊಳೆಯಂಡ, ಐರೀರ ಐಕೊಳಂಡ, ಬೊಳ್ಳಿನಮಂಡ ಸೇರಿದಂತೆ ಅಮ್ಮಂಗೇರಿಯವರು ಹಾಗೂ ಊರಿನ ಪರವೂರಿನ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಅನಂತರ ಭಕ್ತಾದಿಗಳು ಕದಿರನ್ನು ಹೊತ್ತು ಪೊಲಿ ಪೊಲಿ ದೇವ ಉದ್ಘೋಷದೊಂದಿಗೆ ತಮ್ಮ ತಮ್ಮ ಮನೆಗೆ ತೆರಳಿ ಮಕ್ಕಳು, ಹಿರಿಯರು ಪಟಾಕಿ ಸಿಡಿಸಿ ಹುತ್ತರಿ ಹಬ್ಬವನ್ನು ಸಂಭ್ರಮಿಸಿದರು. ಗ್ರಾಮೀಣ ಪ್ರದೇಶಗಳಲ್ಲಿ ಹುತ್ತರಿಯ ಅಂಗವಾಗಿ ಪಟಾಕಿಗಳ ಅಬ್ಬರ ಜೋರಾಗಿ ಮನೆ ಮನೆಗಳಲ್ಲಿ ಹುತ್ತರಿ ಹಬ್ಬದ ಸಂಭ್ರಮ ಮಾರ್ದನಿಸಿತು.
ಇಂದಿಕ್ಕ ಪುತ್ತರಿಗೆ ಪೋದು ಉಳಿಯೋ ಟೈಮ್ ಎಲ್ಲರೂ ಬಂತು ಕೂಡಿಯಂತು ಅಮ್ಮಂಗೇರಿರ ಅಂಜೋಕ್ಕಳು ಬಂದು ತಳತು ಬಳ್ಕಾಯ್ತು ಬಂತು. ಇಂದಿಕ್ಕ ನಂಗಡ ದೇವಡ ಇಗ್ಗುತ್ತಪ್ಪಂಡ ஒரு ನಾಲು ತಾ ಪಾಟ್ ಪಾಡಿತ್ತು ಇಲ್ಲಿ ಬಂತು ಎಲ್ಲರೂ ಕೂಡಿಯಂತು. ಕಳಿ ಕಳಿ ಆಯ್ತು ನಟ್ಟ ನಾಟಿನ ಪೊಲಿ ಪೊಲಿ ಆಯ್ತು ಪೊಯ್ಯೋ ದಿನ ಶುಭ ದಿನ ಇಂದು ಬಂತು ಕೂಡಿತು. ಪೊಂಗೆರ ಒಕ್ಕಡ ಮಾಬಲಿ ಹಣ್ಣು ಅವರ ಬೇಲ್ ಕದು ನಟ್ಟಿತ್ತು. ಅದನ್ನ ಇಂದಿ ಇಡೀ ನಂಗಡ ಊರಿನ ನಾಡಿನ ದೇಶತನ ಆಶ ಆರೋಗ್ಯ ಕೊಡ್ತಿತ್ತು. ಒಂದು ಕಷ್ಟ ನಷ್ಟ ಕೊಡ್ಕತ್ತೆ, ಮಳೆ ಮಂಜಿ ಎಲ್ಲ ಟೈಮಲ್ಲಿ ಬಂದಿತ್ತು. ನಲ್ಲದು ಮಾಡೋಣ ನೋಡಿತ್ತು ಈಶ್ವರ ಇಗ್ಗುತ್ತಪ್ಪನ ಬೋಡಿಯವ. ಇಲ್ಲಿ ಬಂತು ಕೂಡ್ನ ಹಿಂಗ ಎಂತ ಹಿಂಗ ತಪ್ಪು ಮಾಡಿ ತಿಕ್ಕು ತಪ್ಪುನ ಮಣ್ಣು ಚುಡೋಂಡು ನಣಿಂಡು ಸ್ವಾಮಿನ ಕಟಂಡು ಕಳಿ ಕಳಿ ಆಯ್ತು ನಟ್ಟ ನಾಟಿನ ಪೊಲಿ ಪೊಲಿ ಆಯ್ತು ನಂಗೆ ಕೊಟ್ಟವ ಕೊಜ್ಜವ ಬದಿತ್ತು ಬೋಡಿಯವ ಸ್ವಾಮಿ ಈಶ್ವರ.
ಸೇವಾ ಪ್ರಾರ್ಥನಾ ಪೂಜಾ ಸಂಪೂರ್ಣ.
ಭೂತಿಮಸಮೃದ್ಧಿಂ ಚ ಸರ್ವಾನ್ ನಿರ್ನುತ ಮೇ ಗೃಹಾತ್.
ಊರು ಪುನಸ್ತ ಯಜುವೇಶ ಪಾದ್ಯಾರ್ಧಂ ಸೂರ್ಯೋ ಅಜಾಯತ ಚಂದ್ರಮಾ ಮನಸೋ ಜಾತೋ ಚಕ್ಷೋ ಸೂರ್ಯೋ ಅಜಾಯತ ನಾಭ್ಯಾ ಆಸ್ಯಂತರಿಕ್ಷಂ ತೀಕ್ಷ್ಣೋಜ್ಜಾತಂ ವರ್ತತಾಂ ವೇದಾಹಮಂತೋ ಪಶುರ್ವೇ ಸಾಧ್ಯಾಂತಂ
ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರಿಂ ಸರ್ವಭೂತಾನಾಂ ತಾಮೀಹೋಪಮಹೇ ಶ್ರಿಯಂ. ಮನಸಃ ಕಾಮಾಮಕೋತಿಂ ವಾಚಾಃ ಸತ್ಯಮಸೀಮಹಿ. ಪಶೂನಾಂ ರೂಪಮನ್ನಸ್ಯ ಮಹಿಶ್ರೀಷಯಾಂತಂ ಯಶಃ.
ಓಂ ಅಥ ಲಕ್ಷ್ಮೀ ದೇವತಾಭ್ಯೋ ನಮಃ. ಅಭಿಷೇಕ.